ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರಿ, ಮೇಡಮ್ ನಮ್ಮ ನಕ್ಷತ್ರದ ಬಗ್ಗೆ ಇನ್ನೂ ತಿಳಿಸಿಲ್ಲ, ಇವತ್ತು ಯಾವ ನಕ್ಷತ್ರದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ರೋಹಿಣಿ ನಕ್ಷತ್ರ. ತುಂಬ ಸ್ಪೇಷಿಯಸ್ ನಕ್ಷತ್ರ, ಎಲ್ಲ ನಕ್ಷತ್ರಗಳಿಂದ ಬ್ಯೂಟಿಫುಲ್ ನಕ್ಷತ್ರ ಅಂತಲೂ ಹೇಳ್ಬೋದು. ಎಲ್ಲ ನಕ್ಷತ್ರಗಳಿಗೂ ಈ ಒಂದು ನಕ್ಷತ್ರದಲ್ಲಿ ಚಂದ್ರನ ವಾಸ ಒಂದಷ್ಟು ಗಳಿಗೆಗಳು, ಒಂದಷ್ಟು ದಿನಗಳು, ಅಂದರೆ ಒಂದಷ್ಟು ಟೈಮ್ ಅವರ್ಸ್ ಜಾಸ್ತಿ ಇರುತ್ತೆ. ಮೂಲತಃ ರೋಹಿಣಿ ನಕ್ಷತ್ರದವರು ತುಂಬ ಬ್ಯೂಟಿಫುಲ್ ಆಗಿರೋಂಥವ್ರೆ. ಸೊ ಹಾಗಂತ ಹೇಳಿ ಬೇರೆ ನಕ್ಷತ್ರದವರು ಚೆನ್ನಾಗಿರಲ್ವಾ ಅಂತಲ್ಲ, ಬಟ್ ಚಂದ್ರನಿಗೆ ಎಲ್ಲ ನಕ್ಷತ್ರಗಳಿಗಿಂತನೂ ಇಷ್ಟವಾಗಿರುವಂಥ ನಕ್ಷತ್ರ ರೋಹಿಣಿ ನಕ್ಷತ್ರ. ಬನ್ನಿ ಇವತ್ತು ರೋಹಿಣಿ ನಕ್ಷತ್ರದ ಬಗ್ಗೆ ಮಾತಾಡೋಣ. ಸೊ ಆಟೋಮೆಟಿಕ್ಲಿ ಇದಕ್ಕೆ ಅಧಿಪತಿ ಬರುವಂಥದ್ದು ಚಂದ್ರ. ಸೊ ಹೇಗೆ ನೀವು ಪರಿಗಣಿಸ್ತೀರಾ ರೋಹಿಣಿ ನಕ್ಷತ್ರ? ನಿಮ್ಮ ಹೆಸರು ವಿ ಅನ್ನೋ ಅಕ್ಷರದಿಂದ ಸ್ಟಾರ್ಟ್ ಆಗ್ತಾ ಇದ್ರೆ, ನನ್ನ ಹೆಸರು ತರ ವಿನುತಾ ಅನ್ನೋ ಅಕ್ಷರದಲ್ಲಿ, ವಿ ಅನ್ನೋ ಅಕ್ಷರದಲ್ಲಿ ಸ್ಟಾರ್ಟ್ ಆಗ್ತಾ ಇದ್ರೆ, ವೃಷಭ ರಾಶಿಯಲ್ಲಿ ಹುಟ್ಟಿದ್ರೆ, ನೀವು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಡೆಫಿನೆಟ್ಲಿ ನಿಮ್ಮ ಹೆಸರು ವಿ ಅನ್ನೋ ಅಕ್ಷರದಿಂದ ಪ್ರಾರಂಭ ಆಗೇ ಆಗಿರುತ್ತೆ. ಸೊ ಬನ್ನಿ, ಯಾರ್ಯಾರೆಲ್ಲ ನನ್ನ ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ನಿಮ್ಮ ಹೆಸರುಗಳನ್ನ ಮರಿದಿರಾ ಹಾಕಿ ಕಾಮೆಂಟ್ ಸೆಕ್ಷನ್ ಅಲ್ಲಿ, ನಾನು ನೋಡ್ತೀನಿ ಯಾರ್ಯಾರೆಲ್ಲ ನೀವು ನನ್ನ ಪ್ರೋಗ್ರಾಮ್ ನೋಡ್ತಾ ಇದ್ದೀರಾ ಅಂತ. ರೋಹಿಣಿ ನಕ್ಷತ್ರ ನಾನು ಹೇಳ್ದಂಗೆ ತುಂಬಾ ಒಳ್ಳೇದು. ಈ ಕಾರ್ಯಕ್ರಮದಲ್ಲಿ ನಾನು ಇನ್ನೂ ವಿಶೇಷವಾಗಿ ನೀವು ಯಾವ ಒಂದು ನಕ್ಷತ್ರ ರಾಶಿಯವ್ರ ಜೊತೆ ಮದುವೆ ಆದ್ರೆ ತುಂಬಾ ಒಳ್ಳೇದು, ಯಾವ ನಕ್ಷತ್ರ ರಾಶಿಯವ್ರ ಜೊತೆ ಬಿಸ್ನೆಸ್ ಮಾಡಿದ್ರೆ ತುಂಬಾ ಒಳ್ಳೇದು. ತುಂಬಾ ಜನ ಕಮೆಂಟಲ್ಲಿ ಕೇಳಿದ್ರಿ, ಮೇಡಮ್ ನಂದು ಅಶ್ವಿನಿ ನಕ್ಷತ್ರ ಇದೆ, ಬಟ್ ನಾನು ಯಾವ ಒಂದು ನಕ್ಷತ್ರಕ್ಕೆ ಮದುವೆ ಆದರೆ ನನ್ನ ಲೈಫ್ ಚೆನ್ನಾಗಿರುತ್ತೆ, ರೈಟ್? ಈಗ ಯಾವುದೋ ಒಂದು ಚೂಸ್ ಮಾಡಿರ್ತೀರಾ, ಚೆನ್ನಾಗಿ ನಡೀತಿರೋದಿಲ್ಲ, ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಆಗ್ತಿರುತ್ತೆ, ಈಗೋ ಪ್ರಾಬ್ಲಮ್ಸ್ ಆಗ್ತಿರುತ್ತೆ, ಕ್ಲಾಶಸ್ ಆಗ್ತಿರುತ್ತೆ. ರೋಹಿಣಿ ನಕ್ಷತ್ರದವರು ಮೂಲತಃ ಎರಡು ವಿಭಾಗಗಳಲ್ಲಿ ನಾನು ವಿಂಗಡಿಸ್ತೀನಿ. ಪ್ರಥಮ ಪಾದ, ಪ್ರಥಮ ಚರಣದಲ್ಲಿ ನೀವು ಹುಟ್ಟಿದ್ರೆ ನಿಮ್ಮದು ಇನ್ನೂ ಮೇಷರಾಶಿನೇ ಇರುತ್ತೆ. 2, 3, 4 ಚರಣಗಳಲ್ಲಿ ನೀವು ಹುಟ್ಟಿದ್ರೆ ನಿಮ್ಮದು ವೃಷಭ ರಾಶಿ. ವೃಷಭ ರಾಶಿಗೆ ಅಧಿಪತಿ ಶುಕ್ರ. ಸೊ ಶುಕ್ರನಿಗೂ ಚಂದ್ರನಿಗೂ ಓಕೆ ಹಂಗಂತ ಹೇಳಿ ವೈರತ್ವ ಅಂತನೂ ಅಲ್ಲ, ಹಂಗಂತ ಹೇಳಿ ತುಂಬ ವೆರಿ ಕ್ಲೋಸ್ಲಿ ರಿಲೇಟೆಡ್ ಆಗಿರುವಂಥ ಪ್ಲಾನೆಟ್ಸು ಅಂತನೂ ಅಲ್ಲ. ವೃಷಭ ರಾಶಿನಲ್ಲಿ ರೋಹಿಣಿ ನಕ್ಷತ್ರ ತುಂಬ ಚೆನ್ನಾಗಿದೆ. ತುಂಬ ಜಾಸ್ತಿ ಸ್ಪೆಂಡಿಂಗ್ ಇಷ್ಟ, ರೈಟ್? ಹೆಚ್ಚು ಖರ್ಚು ಮಾಡಬೇಕು, ಖರ್ಚು ಖರ್ಚು ಖರ್ಚು, ಸೇವ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಸೆಲೆಬ್ರಿಟೀಸ್ ಜಾಸ್ತಿ ನೋಡ್ಬೋದು ನಾವು ಈ ನಕ್ಷತ್ರ, ಈ ರಾಶಿಯಲ್ಲಿ ಹೆಚ್ಚು ಸೆಲೆಬ್ರಿಟೀಸ್. ಅಕಸ್ಮಾತ್ ಇಲ್ಲ, ಹಂಬಲ ಅಂತೂ ಇದ್ದೇ ಇರುತ್ತೆ, ನಾನು ಸೆಲೆಬ್ರಿಟಿ ಆಗಬೇಕು ಅನ್ನೋಂಥದ್ದು, ಅಥವಾ ನಾನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಮಿಂಚಬೇಕು ಅನ್ನೋಂಥದ್ದು, ತುಂಬ ಜನ ನನ್ನನ್ನು ಅಟ್ರಾಕ್ಟ್ ಮಾಡ್ಕೋಬೇಕು ಅನ್ನೋಂಥದ್ದು. ಹೇಳ್ದಂಗೆ ಚೆನ್ನಾಗೂ ಇರ್ತೀರ, ಜೊತೆಗೆ ಈ ಒಂದು ನಿಮಗೆ ಆ್ಯಡೆಡ್ ಅಡ್ವಾಂಟೇಜ್ ಆಗುತ್ತೆ. ತುಂಬ ಜನ ನೋಡ್ಬೋದು ನಾವು ಸೆಲೆಬ್ರಿಟೀಸ್ ಹೂ ಅವರ್ ರೋಹಿಣಿ ನಕ್ಷತ್ರ ಅವರು ಒಳ್ಳೆಯ ಒಂದು ಉನ್ನತವಾಗಿರೋ ಸ್ಟೇಜಸ್ಸಲ್ಲಿ ಹೋಗಿರೋಂಥವ್ರನ್ನ ನಾವು ತುಂಬ ಜನ ನೋಡ್ಬೋದು. ನಿಮ್ಮದು ಕೂಡ ಡ್ರೀಮ್ ಇರುತ್ತೆ, ಖಂಡಿತ ಖಂಡಿತ ನೀವು ಕೂಡ ನಿಮ್ಮ ಜಾತಕಗಳನ್ನ ಅನಾಲಿಸಿಸ್ ಮಾಡಿದಾಗ ಈ ಒಂದು ಅಚೀವ್ಮೆಂಟ್ಗೆ ನೀವು ಮಾಡಬಹುದಾ ಇಲ್ವಾ ಅನ್ನೋದು ಆಗುತ್ತೆ. ಯಾಕಂದರೆ ಬೇರೆ ಬೇರೆ ಒಂದು ಗ್ರಹಗಳು ಸಹ ನಿಮಗೆ ಇದು ಪ್ರೇರಣೆ ಆಗಬೇಕು. ಈ ಒಂದು ನೀವೇನು ಡ್ರೀಮ್ ಇಟ್ಕೊಂಡಿದ್ದೀರಾ, ಸೆಲೆಬ್ರಿಟಿ ಆಗಬೇಕು, ನಾನು ಕೂಡ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಿಂಚಬೇಕು, ಹೆಚ್ಚಾಗಿ ನನಗೆ ಫಾಲೋವರ್ಸ್ ಆಗಬೇಕು, ಅಟ್ರಾಕ್ಟ್ ಆಗಬೇಕು, ಇನ್ಫ್ಲೂಯೆನ್ಸರ್ ಆಗಬೇಕು, ಇವೊಂದೆಲ್ಲನೂ ನಿಮ್ಗೆ ಆಗಬೇಕು ಅಂದರೆ ಬೇರೆ ಗ್ರಹಗಳ ಒಂದು ಸ್ಥಿತಿಯು ಕೂಡ ನಿಮಗೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಜಾತಕಗಳನ್ನ ಅನಾಲಿಸಿಸ್ ಮಾಡಿದಾಗ ನಾವು ಖಂಡಿತ ತಿಳಿಸ್ಕೊಡ್ಬೋದು. First half of the year super ಚೆನ್ನಾಗಿದೆ ಅಂತಲೇ ಹೇಳ್ಬೋದು. Second half, actually first half of the year ನಿಮ್ಮ ಲೈಫಲ್ಲಿ ಯಾರೋ ಒಂದು ವಿಶೇಷವಾಗಿರುವಂತಹ ವ್ಯಕ್ತಿಯ ಒಂದು ಆಗಮನ ಕೂಡ ಕಾಣ್ತಾ ಇದೆ. May be as a ಲವ್ ಲೈಫಲ್ಲಿ ಇರಬಹುದು, ಅಥವಾ ಬೇರೆ ಬಿಸ್ನೆಸ್ಸಲ್ಲೋ, ಅಥವಾ ಬೇರೆ ಮದುವೆ ಜೀವನ ಅಂತಲೂ ಆಗಿರಬಹುದು. ಯಾರೋ ಒಬ್ಬರು ನಿಮ್ಮ ಜೀವನದಲ್ಲಿ ಎಂಟರ್ ಆಗ್ತಾರೆ. ಬಟ್ ಅದೇ ವ್ಯಕ್ತಿ ಸೆಕೆಂಡ್ ಹಾಫ್ ಆಫ್ the ಇಯರಲ್ಲಿ ನಿಮಗೆ ಯಾವುದೋ ಒಂದು ವಿಚಾರದಲ್ಲಿ ಮೋಸ ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ. ಸ್ಪೆಷಲಿ ದುಡ್ಡಿನ ವಿಚಾರನೇ, ಬಟ್ ಬೇರೆ ಏನಾದರೂ ಕೂಡ ನಿಮಗೆ ಧಕ್ಕೆ ಆಗೋ ರೀತಿಯಲ್ಲಿ ಹೆಸರನ್ನು ಹಾಳು ಮಾಡುವಂಥದ್ದು ಇರ್ಬೋದು, ಮೋಸ ಮಾಡುವಂಥದ್ದು ಇರ್ಬೋದು, ಅಪವಾದನೆ ಬರೋ ರೀತಿಯಲ್ಲಿ ಏನೋ ಒಂದು ನಿಮ್ಮ ಲೈಫಲ್ಲಿ ಒಂದು ಸಂಚು ನಡೆಯುತ್ತೆ. ತುಂಬ ಕೇರ್ಫುಲ್ ಆಗಿರಿ. ರೋಹಿಣಿ ನಕ್ಷತ್ರ 2025 prediction ತುಂಬಾ ಕೇರ್ಫುಲ್ ಆಗಿರಿ. ಈ ಒಂದು ಸಂಚಿಗೆ ನೀವು ಗುರಿ ಆಗಬೇಡಿ. ಯಾರೋ ಒಂದು third person, maybe as a friend ನಿಮಗೆ ನಿಮ್ಮ ಲೈಫಲ್ಲಿ ಬರಬಹುದು. ಯಾವುದೋ ಒಂದು ಮ್ಯೂಚುವಲ್ ಫ್ರೆಂಡಿನೂ ಆಗ್ಬೋದು, ಅಥವಾ ನಿಮಗೆ ಡೈರೆಕ್ಟಾಗಿ ಫ್ರೆಂಡ್ ಆಗಬಹುದು, ಅಥವಾ ಡೈರೆಕ್ಟಾಗಿ ನಿಮ್ಮ ಜೀವನದಲ್ಲಿ ಬರಬಹುದು. ಆ ವ್ಯಕ್ತಿ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಅಪವಾದನೆ ಆಗುವಂಥದ್ದು, ನಿಮಗೆ ನಿಮ್ಮ ಹೆಸರನ್ನ ಹಾಳು ಮಾಡುವಂಥ ರೀತಿಯಲ್ಲಿ ನಿಮಗೆ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಗುರುಬಲ ಇದೆ ಆಲ್ರೆಡಿ, ವೃಷಭ ರಾಶಿಯಲ್ಲಿ ಗುರು ಇರೋವಂಥದ್ದು. ಸೊ ಗುರು ಟ್ರಾನ್ಸಿಟ್ ಆದ ಮೇಲೆ ಕೆಲವು ವಿಚಾರಗಳಲ್ಲಿ ಇದೇ ಸೇಮ್ ಈ ಪ್ರಾಬ್ಲಮ್ಸ್ ನಿಮಗೆ ಕಾಣಿಸ್ಕೊಳ್ಳೋ ಚಾನ್ಸಸ್ ಜಾಸ್ತಿ. ಹೆಲ್ತ್ ವೈಸಲ್ಲಿ ತುಂಬಾ ಕೇರ್ಫುಲ್ ಆಗಿರಿ. First half of the year ಹೆಚ್ಚಾಗಿ ಇನ್ನೂ ವೆಯ್ಟ್ ಜಾಸ್ತಿ ಆಗ್ತೀರಾ. ಅಯ್ಯೋ ಮೇಡಮ್ ಹೇಳ್ಬೇಡಿ ಮೇಡಮ್, ವೆಯ್ಟ್ ಜಾಸ್ತಿ ಬಗ್ಗೆ ಮಾತ್ರ ತಿಳಿಸ್ಬೇಡಿ ಅಂತ ಹೇಳ್ತಿರ್ತೀರ. ಬಟ್ ಖಂಡಿತ ಇನ್ನೂ ಗೇನ್ ಆಗ್ತೀರಾ ವೆಯ್ಟ್. ಅಂಟಿಲ್ ಗುರು ನಿಮ್ಮ ಒಂದು ವೃಷಭ ರಾಶಿಯಲ್ಲಿರೋವರೆಗೂ ಸಹ ವೆಯ್ಟ್ ಗೇನ್ ಆಗ್ತಾನೆ ಇರುತ್ತೆ. ಸೊ ಪರಿಹಾರ ತಿಳಿಸ್ಕೊಡ್ತೀನಿ, ಬಟ್ ಆದರೂ ಕೂಡ ನೀವು ಅದಕ್ಕೆ ಯಾವ ರೀತಿ ಬೇಕು ಮುನ್ನೆಚ್ಚರಿಕೆ ತಗೊಳ್ಳಿ ಅನ್ನೋದಕ್ಕೋಸ್ಕರ ನಾನು ಈ ವಿಚಾರ ತಿಳಿಸ್ತಾ ಇರೋಂಥದ್ದು. ಬೇರೆ ಏನು ನಿಮಗೆ ತುಂಬಾ ಪ್ರಾಬ್ಲಮೆಟಿಕ್ ಆಗಿರುವಂಥ ಹೆಲ್ತ್ ಅಂತಿಲ್ಲ, ಬಟ್ ವೆಯ್ಟ್ ಗೇನ್ ಆಗ್ತಿರೋದ್ರಿಂದ ಅದರ ಒಂದು ಬೇರೆ ರೀತಿಯಾದ ಒಂದು ಸಮಸ್ಯೆಗಳು ನಿಮಗೆ ಪ್ರಾಬ್ಲಮ್ಮು ಬರಬಹುದು, ಅಟ್ಯಾಕ್ ಆಗಬಹುದು. ಬೇರೆ ಅದರದ್ದು ಕಾನ್ಸಿಕ್ಯೂಟಿವ್ ಇರುತ್ತಲ್ಲ, ಅಟ್ಯಾಚ್ ಆಗಿರೋಂತಹ ಪ್ರಾಬ್ಲಮ್ಸ್ ಇರುತ್ತೆ. ವೆಯ್ಟ್ ಗೇನ್ ಆದರೆ ಬೇರೆ ಏನೇನೋ ಸಮಸ್ಯೆಗಳು ಬರಬಹುದು, ನಿಮಗೆ ಬೋನ್ಸ್ ವೀಕ್ ಆಗಬಹುದು, ಬೇರೆ ಏನಾದ್ರು BP ಜಾಸ್ತಿ ಆಗಬಹುದು. ಈ ರೀತಿ ಅಸೋಸಿಯೇಟೆಡ್ ಆಗಿರೋಂಥ ಪ್ರಾಬ್ಲಮ್ಸ್ ನಿಮಗೆ ಕಾಣಿಸ್ಕೊಳ್ಳುವಂಥದ್ದು ಈ ವರ್ಷ 2025ನಲ್ಲಿ ಹೆಚ್ಚಾಗಿದೆ. ಏನೊಂದು ಪರಿಹಾರ ಮಾಡಿದ್ರೆ, ನಾನು ಹೇಳಿದೆ ಸ್ಟಾರ್ಟ್ ಆಫ್ the ಪ್ರೋಗ್ರಾಮಲ್ಲಿ ನಿಮಗೆ ಇನ್ನೊಂದು ವಿಶೇಷವಾಗಿ ತಿಳಿಸ್ಕೊಡ್ತೀನಿ. ಯಾವ ನಕ್ಷತ್ರ ಯಾವ ರಾಶಿಯವ್ರ ಜೊತೆಗೆ ನೀವು ಮದುವೆ ಆದರೆ ತುಂಬ ಒಳ್ಳೆಯದು. ರೋಹಿಣಿ ನಕ್ಷತ್ರ ವೃಷಭ ರಾಶಿ ನಾನು ತಿಳಿಸ್ಕೊಡ್ತಿರೋಂಥದ್ದು. ಕರ್ಕಾಟಕ ರಾಶಿಯವ್ರ ಜೊತೆ ಸೂಪರ್, ತುಂಬ ಚೆನ್ನಾಗಿರುತ್ತೆ. ವೃಶ್ಚಿಕ ರಾಶಿಯವ್ರ ಜೊತೆನೂ ಅಷ್ಟೇ ಸೂಪರ್, ತುಂಬ ಚೆನ್ನಾಗಿರುತ್ತೆ. ಮಕರ ರಾಶಿ ಚೂಸ್ ಮಾಡಿ. ಅವಾಯ್ಡ್ ಮಾಡಬೇಕಾಗಿರೋದು ನೀವು ಕುಂಭ ರಾಶಿ. ಕುಂಭ ರಾಶಿಯಲ್ಲಿರುವಂಥ ನಕ್ಷತ್ರಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಈವನ್ ಸಿಂಹರಾಶಿ ನಕ್ಷತ್ರಗಳನ್ನ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ. ಆಲ್ರೆಡಿ ನೀವು ನೋಡಿರ್ತೀರಾ, ನಿಮ್ಮ ಲೈಫ್ ನಡೀತಾ ಇರೋಂಥದ್ದೇ ಗೊತ್ತಾಗುತ್ತೆ. ಸೊ ಈ ರೀತಿ ಆಗ್ಬಿಟ್ಟಿದೆ ಮೇಡಮ್, ನಾನು ಏನು ಮಾಡ್ಬೋದು, ಅನಾಲಿಸಿಸ್ ಮಾಡಿಸಿ ಕನ್ಸಲ್ಟೇಷನ್ ತೊಗೊಳ್ಳಿ, ತಿಳಿಸ್ಕೊಡ್ತೀನಿ ಯಾವ ರೀತಿ ಮಾಡಬಹುದು ಅಂತ, ಏನು ಪರಿಹಾರ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಇಲ್ಲ ಹೊಸದಾಗಿ ನೋಡ್ತಾ ಇದ್ದೀವಿ ಈ ರೀತಿ ಇದೆ, ಇಂಥದ್ದನ್ನು ಚೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಬಿಸ್ನೆಸ್ ಮಾಡ್ತಿರೋಂಥವ್ರು ಬಿಸ್ನೆಸ್ ಪಾರ್ಟ್ನರ್ಸ್ನ ನೋಡ್ತಿರ್ತೀರಾ. ಅಂದರೆ ಈಗ ನಾನು ಒಂದು ಬಿಸ್ನೆಸ್ ಮಾಡ್ತೀನಿ ಮೇಡಮ್, ನನ್ನ ಇನ್ವೆಸ್ಟ್ಮೆಂಟೇ ಸಾಲೋದಿಲ್ಲ, ನಾನು ಇನ್ನೊಬ್ರು ಯಾರನ್ನಾದ್ರೂ ಸೇರಿಸ್ಕೋಬೇಕು, ಯಾವ ಒಂದು ನಕ್ಷತ್ರ ಯಾವ ರಾಶಿಯ ಜೊತೆ ನಾನು ಅಸೋಸಿಯೇಟ್ ಆದರೆ ತುಂಬ ಒಳ್ಳೆಯದು. ಇಮಿಡಿಯೇಟ್ ನೆಕ್ಸ್ಟ್ ಸೊ ನಿಮ್ಮ ಮಿಥುನ ರಾಶಿಯವ್ರ ಜೊತೆಗೆ ನೀವು ಅಸೋಸಿಯೇಟ್ ಆದರೆ ತುಂಬ ಒಳ್ಳೆಯದು. ಕನ್ಯಾ ರಾಶಿಯವ್ರ ಜೊತೆನೂ ಅಷ್ಟೇ ಬಿಸ್ನೆಸ್ ಮಾಡ್ಬೋದು, ಖಂಡಿತ ಒಳ್ಳೆಯದಾಗುತ್ತೆ. ಬಟ್ ಹೇಗೆ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಪಾರ್ಟ್ನರ್ಶಿಪ್ ನಿಮಗೆ ಅನುಕೂಲ ಆಗಬಹುದಾ ಇಲ್ವಾ. ಎಷ್ಟು ಜನ ಜಾತಕಗಳಲ್ಲಿ ಪಾರ್ಟ್ನರ್ಶಿಪ್ಪಿಂದ ಪ್ರಾಬ್ಲಮ್ಸ್ ಆಗುತ್ತೆ. ಇನ್ವೆಸ್ಟ್ ಮಾಡ್ತೀರಾ, ಬಟ್ 1 ರೂಪಾಯಿ ಕೂಡ ನಿಮಗೆ ರಿಟರ್ನ್ಸ್ ಆಗಲಿ ಪ್ರಾಫಿಟ್ ಆಗಲಿ ವಾಪಸ್ ಬರೋದೇ ಇಲ್ಲ. ಎಷ್ಟೋ ಸಲ ನಿಮಗೆ ಅದು ಪ್ರಾಬ್ಲಮ್ಮೇ ಆಗುತ್ತೆ, ಲಾಸ್ ಆಗುತ್ತೆ, ಅಂದರೆ ಬಿಟ್ಟೆ ಬಂದ್ಬಿಡ್ಬೇಕು ನೀವು ಆ ಜಾಗ, ಆ ರೀತಿ ಆಗ್ಬಿಡುತ್ತೆ. ಕೇರ್ಫುಲ್ ಆಗಿರಿ. ಕುಂಭರಾಶಿ ಹೇಗೆ ಇದಕ್ಕೂ ಅವಾಯ್ಡ್ ಮಾಡಿ. ಮೀನ ಮಾಡಿ, ತುಂಬ ಚೆನ್ನಾಗಿದೆ. ಮೀನ ರಾಶಿಯವರು ಜೊತೆಗೂ ನೀವು ಅಸೋಸಿಯೇಟ್ ಆಗ್ಬೋದು, ಬಿಸ್ನೆಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ.
ಮೂಲ ಅದೇ ನೀವು ಹೇಳ್ದಂಗೆ ಸೆಲೆಬ್ರಿಟೀಸ್ ಆಗಬೇಕು ಅಥವಾ ಬೇರೆ ನಿಮ್ಮ ಮೂಲ ವೃತ್ತಿ ಅದು ಒಂಥರ ಚೆನ್ನಾಗಿರುತ್ತೆ. ಮೇಡಮ್ ನಾನು ಸೆಲೆಬ್ರಿಟಿ ಆಗಬೇಕು, ನನಗೆ ಹೊಸ ಅಂದರೆ ನಾನು ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು ಅನ್ನೋದು ತುಂಬಾ ಹಂಬಲ ಜಾಸ್ತಿ ಇರುತ್ತೆ. ಖಂಡಿತ ಯಾವ ಒಂದು ಸಂಖ್ಯೆ 2025ನಲ್ಲಿ ನಿಮಗೆ ತುಂಬ ಫೇವರಬಲ್ ಆಗುತ್ತೆ. 5 is very favourable to you. White colour the mixtures ಅಂದರೆ ಅದರ ಒಂದು combinations of white, cream, light yellow, even light colours of all the shades ಉಪಯೋಗಿಸಿ ತುಂಬ ಒಳ್ಳೆಯದು. ಬ್ರೇಸ್ಲೆಟ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆಲ್ರೆಡಿ ನಾನು ಹಾಕ್ಕೊಂಡಿದ್ದೀನಿ, ಆ್ಯಕ್ಚುಲಿ ನಿಮಗೆ ತೋರಿಸ್ಬೇಕು ಅಂತಲೇ ಹೇಳಿ. ರೋಹಿಣಿ ನಕ್ಷತ್ರ ಅಂತಲ್ಲ, ಬಟ್ ವಿ ಅನ್ನೋ ಅಕ್ಷರಕ್ಕೋಸ್ಕರ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ವೈಟ್ ಕಲರ್ ಆಗಿರುವಂತಹ ಕಂಪ್ಲೀಟ್ ವೈಟ್ ಅಗೇಟ್ ಅಂತ ಹೇಳ್ತೀವಿ. ಈ ಒಂದು ಬ್ರೇಸ್ಲೆಟ್ ತುಂಬ ತುಂಬಾ ಅಟ್ರಾಕ್ಟ್ ಆಗುತ್ತೆ. ನೀವೇ ನೋಡ್ತಿರ್ಬೋದು ಹೇಗೆ ಜನ ಅಟ್ರಾಕ್ಟ್ ಆಗ್ತಿರ್ತಾರೆ ಅಂತ ಹೇಳಿ. So very very importantly see, ಎಷ್ಟೋ ಸಲ ಇನ್ಫ್ಲೂಯೆನ್ಸರ್ಸು, ಫಾಲೋವರ್ಸು ಇಂಥವ್ರಿಗೆಲ್ಲ ಬೇಕೇ ಬೇಕಾಗುತ್ತೆ. It's not like okay ನಾವು ಏನೋ ಅಟ್ರಾಕ್ಟ್ ಮಾಡ್ಕೊಂಡು ಏನೋ ಮಾಡ್ಕೊಳ್ತಿದ್ದೀವಿ ಅಂತಲ್ಲ, ಬಟ್ ನಿಮ್ಮ ಒಂದು ಪ್ರಾಡಕ್ಟ್ ಇರ್ಬೋದು, ಸರ್ವಿಸಸ್ ಇರ್ಬೋದು, ಅಥವಾ ನೀವೇನೋ ಒಂದು ಲೈಫಲ್ಲಿ ಅಚೀವ್ ಮಾಡಿರೋಂಥದ್ದು ಇರ್ಬೋದು, ತೋರಿಸ್ಕೊಳ್ಳೋದಕ್ಕೆ ಈ ರೀತಿಯಾದ ಒಂದು ಬ್ರೇಸ್ಲೆಟ್ ತುಂಬಾ ಇಂಪಾರ್ಟೆಂಟ್. ಹೋಲ್ 2025 ಇಯರ್ ನೀವು ಹಾಕೊಳ್ಬೋದು. ರೋಹಿಣಿ ನಕ್ಷತ್ರದವ್ರಿಗೆ ಲೈಫಲ್ಲಿ ಸಕ್ಸಸ್, ಪ್ರಾಸ್ಪರಿಟಿ, ವೆಲ್ತ್, ನೀವೇನು ಅಂದ್ಕೊಂಡಿದ್ದೀರಾ ಡಿಸೈರ್, ನಾನು ಈ ಥರ ಆಗಬೇಕು ಲೈಫಲ್ಲಿ ಅನ್ನೋದಕ್ಕೋಸ್ಕರ ಎಲ್ಲದಕ್ಕೂ ನೀವು ಖಂಡಿತ ಈ ಒಂದು ಬ್ರೇಸ್ಲೆಟ್ನ ಹೆಣ್ಣು ಮಕ್ಕಳಾದರೆ ಲೆಫ್ಟ್ ಹ್ಯಾಂಡ್, ಗಂಡು ಮಕ್ಕಳಾದರೆ ರೈಟ್ ಹ್ಯಾಂಡ್ಗೆ ಧರಿಸ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ ಡೆಫಿನೆಟ್ಲಿ. ಸಿ, ಎಷ್ಟೋ ಸಲ ಏನು ಗೊತ್ತಾ, ಲಕ್ ಮತ್ತು ಫಾರ್ಚೂನ್ ನಾವು ಅನ್ಕೋತೀವಿ ಅಷ್ಟೇ, ನಾವು ಲಕ್ ಮೇಲೆ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ, ಅದೃಷ್ಟ ಯಾವಾಗ ಬೇಕಾದರೂ ಬರ್ಬೋದು, ಏನು ಬೇಕಾದರೂ ಆಗ್ಬೋದು, ಅದೃಷ್ಟ ನಂಬ್ಕೊಂಡು ಜೀವನ ಮಾಡೋಕ್ಕಾಗತ್ತಾ ಅಂತ ಹೇಳಿ. ಬಟ್ ಎಲ್ಲ ಮ್ಯಾಚ್ ಆಗಿರುತ್ತೆ. ಅದೃಷ್ಟ ಇಲ್ಲ ಅಂತಂದರೆ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ರು ಕೂಡ ಈ ಒಂದು ಅದೃಷ್ಟ ಸಿಕ್ಕಲಿಲ್ಲ ಅಂದಾಗ ಏನಾಗುತ್ತೆ ಹೇಳಿ, ಲಾಸ್ ಆಗ್ಬಿಡುತ್ತೆ. ಎಷ್ಟು ಮಾಡಿದೆ madam, 100 out of, specially ಮಕ್ಕಳು ಎಜುಕೇಷನ್ ಮಾಡ್ತಿರೋಂಥವ್ರು, ಮತ್ತು ಈ IAS IPS exam ಬರೀತಿರೋಂಥವ್ರು, ಗೌರ್ಮೆಂಟ್ಗೆ ನಾನು ಸೆಲೆಕ್ಟ್ ಆಗಬೇಕು ಅಂತ ಇರೋಂಥವ್ರು, ಎಲ್ಲ ಹಾರ್ಡ್ ಎಫೆಕ್ಟ್ ಹಾಕಿರ್ತೀರ, ಎಲ್ಲ ಕಡೆ ಮಾರ್ಕ್ಸ್ ಬಂದಿರುತ್ತೆ. ಫೈನಲ್ ಇಂಟರ್ವ್ಯೂಸಲ್ಲಿ ಅದೃಷ್ಟ ಇಲ್ಲ ಮೇಡಮ್, ನಂಗೆ ಬರಲಿಲ್ಲ, ನಾನು ಎಲ್ಲದರಲ್ಲೂ ಪಾಸ್ ಆಗಿದ್ದೆ, ಎಲ್ಲದರಲ್ಲೂ ಮಾರ್ಕ್ಸ್ ಬಂದಿತ್ತು, ಎಲ್ಲನೂ ಆಗಿತ್ತು, ಫೈನಲ್ ರೌಂಡಲ್ಲಿ ಹೋಯಿತು. ಎಷ್ಟು ಜನಕ್ಕೆ ಆ ಥರ ಆಗಿರಲ್ಲ, ಎಷ್ಟು ಜನ ನಿರಾಸರಾಗಿರಲ್ಲ ಅದರಿಂದ. ಸೊ ಹಾಗಾಗಿ ಅದೃಷ್ಟ ಅನ್ನೋದು ಕೂಡ it plays a important role ನಾವು ಅನ್ಕೋಬೋದು. ಬಟ್ ಇದನ್ನ ನಂಬಿ ಜೀವನ ಖಂಡಿತ ಇಲ್ಲ. ನಿಮ್ಮ ಹಾರ್ಡ್ ಎಫೆಕ್ಟ್ ಜೊತೆಗೆ ಅದೃಷ್ಟ ಅನ್ನುವಂತಹ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ನ ಸೇರಿದಾಗ ಏನಾಗುತ್ತೆ ಹೇಳಿ, ಸಕ್ಸಸ್ ನಿಮ್ಮದೇ, ವೆಲ್ತ್, ಪ್ರಾಸ್ಪರಿಟಿ ನಿಮ್ಮದೇ. ಆ ಅದೃಷ್ಟನ ನೀವು ಆಟೋಮೆಟಿಕ್ಲಿ ನಿಮ್ಮ ಜಾತಕದಲ್ಲಿ ತಂದಿರ್ತೀರ ರೋಹಿಣಿ ನಕ್ಷತ್ರವರು. ಹಾಗಾಗಿ ಈ ಒಂದು ಅದೃಷ್ಟದ ಬಗ್ಗೆ ನಾನು ನಿಮಗೆ ತಿಳಿಸ್ಬೇಕಾಗಿರುವಂಥದ್ದು ಆಟೋಮೆಟಿಕ್ ಬಂದಿರುತ್ತೆ. ಏನಂದರೆ ಅದು ನಿಮ್ಗೆ ಆಕ್ಟಿವೇಟ್ ಆಗಿರಲ್ಲ ಅಷ್ಟೇ. ಸೊ ಆಕ್ಟಿವೇಶನ್ ನಿಮ್ಮ ಕೈಯಲ್ಲೇ ಇರುತ್ತೆ, ಹಾಕೊಳ್ಳಿ. ಎಲ್ಲಿ ಹೋಗಿರ್ತೀರ, ಹೊರಗಡೆ ಹೋದಾಗೆಲ್ಲ ಡೈಲಿ ಹಾಕೊಳ್ಬಹುದು. ನೈಟ್ ತೆಗ್ದಿಡಿ, ಮತ್ತು ಅದು ಸೆಲ್ಫ್ ಹೀಲ್ ಆಗುತ್ತೆ, ಆಟೋ ಹೀಲ್ ಆಗುತ್ತೆ. ಯಾವುದಾದ್ರೂ ಮನೇಲಿ ಗ್ಲಾಸ್ ಬೌಲ್ ಇದ್ದರೆ ಇಡ್ಬೋದು, ಇಲ್ಲ ನಿಮ್ಮ ಹತ್ರ ಸೆಲೆನೈಟ್ ಅಂತ ಹೇಳಿ ಪ್ಲೇಟ್ಸ್ ಬರುತ್ತೆ ಅದರಲ್ಲಿ ಇಡ್ಬೋದು, ಇಲ್ಲ ನಿಮ್ಮ ಹತ್ರ ಬೇರೆ ಯಾವುದಾದ್ರು ಕ್ರಿಸ್ಟಲ್ ಬೌಲ್ ಇದ್ದರೆ ಇಡ್ಬೋದು. ಈ ರೀತಿ ಯಾವ್ದಾದ್ರು ಒಂದು ಬೌಲಲ್ಲಿ ನೀವು ಇಟ್ಟಾಗ ಆಟೋ ಸೆಲ್ಫ್ ಹೀಲ್ ಆಗುತ್ತೆ. ಏನಾದ್ರು ಹಾಕಿಡ್ಬೇಕಾ ಮೇಡಮ್, ಏನಾದ್ರು ಪ್ರೊಸೀಜರ್ ಇದೆಯಾ? ಏನಿಲ್ಲ, ನೀವು ಜಸ್ಟ್ ರಿಮೂವ್ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಹಾಕೊಂಡಿರ್ತೀರಾ, ನೈಟ್ ತೆಗ್ದಿಡಿ, ಆಟೋ ಹೀಲ್ ಆಗುತ್ತೆ. ಮತ್ತು ಬೆಳಿಗ್ಗೆ ಎಲ್ಲ ರೆಡಿ ಆಗೋ ರೀತಿಯಲ್ಲಿ ರೆಡಿಯಾಗಿ ನೀವು ಹೇಗೆ ಯಾವಾಗ ಹೊರಗಡೆ ಹೋಗಬೇಕು ಅಂತಿದ್ದೀರಾ ಆ ಸಂದರ್ಭದಲ್ಲಿ ಇದನ್ನು ಧರಿಸ್ಕೊಳ್ಳಿ, ನಿಮ್ಮ ಕೆಲಸ ಕಾರ್ಯಕ್ಕೆ ಮುಂದುವರಿಸಿ. ರೈಟ್, ಸಿಂಪಲ್ ಇದೆ. ಅದೃಷ್ಟ ಅನ್ನುವಂಥದ್ದು ನಿಮ್ಮ ಕೈಯಲ್ಲೇ ಇದೆ. ಸೊ ಇಷ್ಟು ಹೇಳ್ತಾ ರೋಹಿಣಿ ನಕ್ಷತ್ರ ನಾನು ಹೇಳ್ದಂಗೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನ ಹಾಕಿ ಯಾರ್ಯಾರು ರೋಹಿಣಿ ನಕ್ಷತ್ರ ನೋಡ್ತಾ ಇದ್ದೀರಾ ನನಗೂ ಸಹ ಒಂದು ರೀತಿಯಲ್ಲಿ ಗೊತ್ತಾಗುತ್ತೆ ಎಷ್ಟು ಜನ ನೀವು ಕಾರ್ಯಕ್ರಮ ನೋಡ್ತಾ ಇದ್ದೀರಾ. ಇನ್ನಷ್ಟು ಹೊಸ ಹೊಸದಾಗಿ ನಿಮ್ಗೆ ಏನಾದ್ರು ವಿಚಾರಗಳು ಬೇಕು ಅಂದ್ರೂ ಸಹ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.